ಕೊಟ್ಟಿರುವ ರೇಖಾತ್ಮಕ ಸಮೀಕರಣಗಳ ಜೋಡಿಯನ್ನು ವರ್ಜಿಸುವ ವಿಧಾನದಿಂದ ಬಿಡಿಸಿ. ಎರಡು x plus y is equal to ಎಂಟು, ಇನ್ನೊಂದು ಸಮೀಕರಣ x minus y is equal to ಒಂದು. ಎರಡು ಸಮೀಕರಣ ಬರ್ಕೋತೀನಿ. ಮೊದಲನೇ ಸಮೀಕರಣ ಎರಡು x plus y is equal to ಎಂಟು ಒಂದು ಸಮೀಕರಣ, x minus y is equal to ಒಂದು ಇನ್ನೊಂದು ಸಮೀಕರಣ. ಇಲ್ಲಿ ವರ್ಜಿಸುವ ವಿಧಾನದಾಗ ಏನು ಮಾಡಬೇಕು, ಮುಖ್ಯವಾಗಿ ಒಂದೇ ರೀತಿಯ ಬೀಜ ಪದ ಯಾವ್ದಾವ, ಇಲ್ಲಿ ವಾಯ್ದ ಇಲ್ಲಿ ವಾಯ್ದ, ಸಮೀಕರಣ ಒಂದರಾಗ ವಾಯ್ದ, ಸಮೀಕರಣ ಎರಡರಾಗು ವಾಯ್ದ, ಮತ್ತು ಚಿಹ್ನೆ ಏನದಾವ ಬೇರೆ ಬೇರೆ ಅದಾವ. ಒಂದು ಪ್ಲಸ್ ಇದ್ರೆ ಒಂದು ಮೈನಸ್ ಐತೆ. ಅವಾಗ ಏನು ಮಾಡ್ಬೇಕಂದ್ರೆ ಸಮೀಕರಣ ಒಂದು ಮತ್ತು ಸಮೀಕರಣ ಎರಡನ್ನ ಕೂಡಿಸ್ಬೇಕು. ಯಾಕಂದ್ರೆ ಸಮೀಕರಣ ಒಂದು ಮತ್ತು ಎರಡನ್ನ ಕೂಡಿಸಿದಾಗ ಏನಾಕಿ ಪ್ಲಸ್ ವೈ ಮೈನಸ್ ವೈ ಏನಾಕಿ ವೈ ಕ್ಯಾನ್ಸಲ್ ಆಗಿಬಿಡ್ತದೆ. ಉಳಿತೆಷ್ಟು ಪ್ಲಸ್ ಎರಡು ಎಕ್ಸ್ ಪ್ಲಸ್ ಒಂದು ಎಕ್ಸ್, ಇಲ್ಲಿ ಏನೊಂದು ಎಷ್ಟು ಹಾಕಿ ಒಂದು ಇರ್ತದೆ, ಪ್ಲಸ್ ಎರಡು ಎಕ್ಸ್ ಪ್ಲಸ್ ಒಂದು ಎಕ್ಸ್ ಎರಡು ಕ್ವಶನ್ ಹಾಕಿ ಮೂರು ಎಕ್ಸ್ is equal to ಎಂಟು ಒಂದ ಕೂಡಿಸ್ರಿ ಎಷ್ಟು ಒಂಬತ್ತಾಯ್ತು. ಅಂದರೆ ಮೂರು ಎಕ್ಸ್ is equal to ಎಷ್ಟಾಯಿತು ಒಂಬತ್ತು ಬತ್ತು. ಎಕ್ಸ್ ಈಕ್ವಲ್ ಟು ಒಂಬತ್ತು ಕೆಳಭಾಗಲೇ ಮೂರು. ಈ ಗುಣಾಕಾರದ ಏನಾಕಿ ಬಂದ ಭಾಗಾಕಾರ ಆಗಿ ಮೂರು ಒಂದೇ ಮೂರು, ಮೂರು ಮೂರಲೇ ಒಂಬತ್ತು. ಎಕ್ಸ್ ಈಕ್ವಲ್ ಟು ಎಷ್ಟು ಮೂರು. ಎಕ್ಸ್ ಬೆಲೆ ಸಿಕ್ತು ನಮಗೆ ಮೂರು ಸಿಕ್ತು. ನಾವು ವಾಯ್ ಬೆಲೆ ಕಂಡುಹಿಡಬೇಕಾದ್ರೆ ಸಮೀಕರಣ ಒಂದರಾಗ ತುಂಬನು, ಸಮೀಕರಣ ಒಂದಿಲ್ಲಿದ ಈ ಸಮೀಕರಣ ಒಂದರಾಗ ಎಕ್ಸ್ ಬೆಲೆ ತುಂಬನು. ಎಕ್ಸ್ ಈಕ್ವಲ್ ಟು ಮೂರನ್ನು ಸಮೀಕರಣ ಒಂದರಲ್ಲಿ ಸಮೀಕರಣ ಒಂದು ಎಷ್ಟೈತಿ ಎರಡು x plus y is equal to ಎಂಟು ಅದ. ಎರಡು x plus y is equal to ಎಂಟು ಅದ. ಈ ಸಮೀಕರಣದಾಗ ಎಕ್ಸ್ ಬೆಲೆ ಮೂರು ತುಂಬನು, ಎರಡು ಇಂಟು ಬ್ರಾಕೆಟ್ ಎಕ್ಸ್ ಅಂದರೆ ಮೂರು ಪ್ಲಸ್ ವೈ ಹಿಂಗೆ ಹಂಗೆ ಇಟ್ಕೊರಿ is equal to ಎಂಟು. ಎಷ್ಟಾಯಿತು ಮೂರೆರಡಲೆ ಆರು plus y is equal to ಎಂಟು. ನಾವು ವೈ ಬೆಲೆ ಬೇಕಾಗ್ಯದ, ಪ್ಲಸ್ ಆರು ಅಂತ ಕಳಿಸ್ರಿ ಮೈನಸ್ ಆರು ಆಗ್ತದೆ. ವೈ is equal to ಎಂಟು ಮೈನಸ್ ಆರು, ಪ್ಲಸ್ ಆರು ಇತ್ತು ಹೋಗಿ ಮೈನಸ್ ಆರು ಆಯಿತು. ವೈ is equal to ಎಂಟರಾಗ ಆರು ಹೋದ್ರೆ ಎರಡು, ವೈ ಬೆಲೆ ಎರಡು. ಎಕ್ಸ್ ಬೆಲೆ ಮೂರಾದರೆ ವೈ ಬೆಲೆ ಎರಡು.